ನಮಸ್ಕಾರ. ಇವತ್ತು ನಾವು ಹಣಕಾಸಿನ ತಿಳುವಳಿಕೆ ಬಗ್ಗೆ ಮಾತಾಡೋಣ. ಅಂದ್ರೆ ಸಂಪತ್ತಿನ ಬಗ್ಗೆ ನಮ್ಮ ಯೋಚನೆಗಳನ್ನ ಹೇಗೆ ಬದಲಾಯಿಸ್ಕೊಳ್ಬೋದು ಅಂತ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ದುಡ್ಡಿನ ವಿಷಯದಲ್ಲಿ ಎರಡು ತುಂಬಾನೇ ಬೇರೆ ಬೇರೆ ದಾರಿಗಳು ಕಾಣಿಸ್ತವೆ. ಒಂದು ಸೇಫ್ ಆದ ದಾರಿ, ಇನ್ನೊಂದು ಆಕ್ಚುಲಿ ಪೂರ್ತಿ ಬೇರೆನೆ. ಈ ಬೇರೆ ಬೇರೆ ಐಡಿಯಾಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ. ಅಂದ್ರೆ ದುಡ್ಡು, ಆಸ್ತಿ ಮತ್ತೆ ನಮ್ಮ ಮನೋಭಾವದ ಬಗ್ಗೆ ಇರೋ ಮುಖ್ಯ ಪಾಯಿಂಟ್ಸ್ ಏನು ಅಂತ ತಿಳಿಯೋದೇ ಇವತ್ತಿನ ನಮ್ಮ ಪ್ರಯತ್ನ.
ಹೌದು, ಖಚಿತವಾಗಿಯೂ. ಇದು ಬರೀ ಹೆಚ್ಚು ದುಡ್ಡು ಮಾಡೋದು ಹೇಗೆ ಅನ್ನೋದಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾವು ಹಣವನ್ನ ಹೇಗೆ ನೋಡ್ತೀವಿ, ಅದನ್ನ ಹೇಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದರ ಬಗ್ಗೆ ಒಂದು ಆಳವಾದ ಚರ್ಚೆ ಅನ್ಬಹುದು. ನಮ್ಮ ಯೋಚನಾ ಲಹರಿಯನ್ನೇ ಪ್ರಶ್ನಿಸುತ್ತೆ ಇದು.
ಸರಿ, ಹಾಗಾದ್ರೆ ಮೊದಲಿಗೆ ಆ ಎರಡು ಬೇರೆ ಬೇರೆ ನಂಬಿಕೆಗಳಿವೆ ಅಲ್ಲ, ಅದನ್ನ ನೋಡೋಣ. ಒಂದು ಕಡೆ ಚೆನ್ನಾಗೋದು, ಒಳ್ಳೆ ಸರ್ಕಾರಿ ಕೆಲಸ ಹಿಡಿ, ಸಾಲ ಮಾತ್ರ ಮಾಡಬೇಡ ಅನ್ನೋ ಸಲಹೆ. ಇದು ನಮ್ಗೆಲ್ಲ ಗೊತ್ತಿರೋದೆ.
ಇದು ಕೇಳಿ ಗೊತ್ತಿರೋ ದಾರಿ. ಆದ್ರೆ ಇನ್ನೊಂದ್ ಕಡೆ ಏನಿದೆ ಅಂದ್ರೆ, ದುಡ್ಡು ನಮ್ಗೋಸ್ಕರ ಕೆಲ್ಸ ಮಾಡ್ಬೇಕು, ನಾವು ದುಡ್ಡಿಗೋಸ್ಕರ ಅಲ್ಲ. ಆಸ್ತಿಗಳನ್ನ ಕೊಂಡುಕೋ, ಫೈನಾನ್ಷಿಯಲ್ ಎಜುಕೇಶನ್ ಮುಖ್ಯ ಅನ್ನೋದು. ಈ ಎರಡು ಯೋಚನೆಗಳ ನಡುವಿನ ವ್ಯತ್ಯಾಸ ಇದೆಯಲ್ಲ, ಇದು ಸುಮ್ನೆ ಸಲಹೆ ಅಲ್ಲ. ಇದೊಬ್ಬ ವ್ಯಕ್ತಿಯ ಆರ್ಥಿಕ ಭವಿಷ್ಯವನ್ನೇ ಒಂಥರ ನಿರ್ಧರಿಸತ್ತೆ. ಅಂದ್ರೆ ಸೇಫ್ಟಿ ಮುಖ್ಯನಾ ಅಥವಾ ಬೆಳವಣಿಗೆಗೆ ಅವಕಾಶ ಕೊಡೋದಾ ಅನ್ನೋ ಆಯ್ಕೆ ಇದ್ದ ಹಾಗೆ.
ಹೌದು, ಈ ಬೆಳವಣಿಗೆ ಮಾತು ಬಂದಾಗ ಆಸೆಟ್ ಮತ್ತೆ ಲಯಬಿಲಿಟಿ, ಅಂದ್ರೆ ಆಸ್ತಿ ಮತ್ತೆ ಬಾಧ್ಯತೆ ಅನ್ನೋ ಕಾನ್ಸೆಪ್ಟ್ಸ್ ತುಂಬಾ ಮುಖ್ಯ ಆಗುತ್ತೆ. ನಮ್ಮ ಆಧಾರಗಳಲ್ಲಿ ಇದನ್ನ ಸಿಂಪಲ್ ಆಗಿ ಹೇಳಿದರೆ, ಆಸ್ತಿ ಅಂದ್ರೆ ನಮ್ಮ ಜೇಬಿಗೆ ದುಡ್ಡು ತರೋದು, ಬಾಧ್ಯತೆ ಅಂದ್ರೆ ನಮ್ಮ ಜೇಬಿಂದ ದುಡ್ಡನ್ನ ಆಚೆ ತಗೊಂಡು ಹೋಗೋದು.
ಹೌದು, ಕರೆಕ್ಟ್. ಉದಾಹರಣೆಗೆ ಬಾಡಿಗೆ ಬರೋ ಮನೆ ಅಥವಾ ಡಿವಿಡೆಂಡ್ ಕೊಡೋ ಶೇರ್ಗಳು, ಇವೆಲ್ಲ ಆಸ್ತಿಗಳು. ಅದೇ ನೀವು ಲೋನ್ ತಗೊಂಡು ಕಾರ್ ತಗೊಂಡ್ರೆ ಅಥವಾ ಕ್ರೆಡಿಟ್ ಕಾರ್ಡ್ ಸಾಲ ಇದ್ರೆ ಅದೆಲ್ಲ ಬಾಧ್ಯತೆಗಳು. ಆದ್ರೆ ಇಲ್ಲಿ ಗಮನಿಸ್ಬೇಕಾದ ವಿಷಯ ಏನ್ ಗೊತ್ತಾ? ನಾವು ಆಸ್ತಿ ಅಂತ ಅನ್ಕೊಂಡಿರೋ ಎಷ್ಟೊಂದು ವಿಷಯಗಳು ಆಕ್ಚುಲಿ ಬಾಧ್ಯತೆಗಳಾಗಿರತ್ತೆ. ಈ ವ್ಯತ್ಯಾಸ ತಿಳ್ಕೊಳ್ಳೋದೇ ಕ್ಯಾಶ್ ಫ್ಲೋ, ಅಂದ್ರೆ ಹಣದ ಹರಿವು ಅರ್ಥ ಮಾಡ್ಕೊಳ್ಳೋ ಮೊದಲ ಸ್ಟೆಪ್. ಶ್ರೀಮಂತರು ಇದೇ ಕಾರಣಕ್ಕೆ ಆಸ್ತಿ ಗಳಿಸೋದ್ರ ಕಡೆ ಗಮನ ಕೊಡ್ತಾರೆ.
ಓಕೆ, ಇದು ನೇರವಾಗಿ ನಮ್ಮನ್ನ ಮುಂದಿನ ಮುಖ್ಯ ಐಡಿಯಾಗೆ ಕರ್ಕೊಂಡೋಗುತ್ತೆ. ಅದು ಹಣಕ್ಕಾಗಿ ದುಡಿಯಬೇಡಿ, ಹಣದಿಂದ ದುಡಿಸಿ. ಅಂದ್ರೆ ಬರೀ ಸಂಬಳಕ್ಕೆ ಅಂತ ಕೆಲಸ ಮಾಡೋರು ಆರ್ಥಿಕವಾಗಿ ಒಂಥರ ಸಿಕ್ಕಾಕೊಳ್ತಾರೆ ಅಂತ ನಮ್ಮ ಆಧಾರಗಳು ಹೇಳುತ್ತೆ.
ನಿಖರವಾಗಿ. ಇಲ್ಲಿ ನಮ್ಮ ಯೋಚನೆಯಲ್ಲೇ ಬದಲಾವಣೆ ಆಗ್ಬೇಕು. ಬರೀ ನಾವು ಕೆಲ್ಸ ಮಾಡಿ ದುಡಿಯೋದಲ್ದೆ ನಮ್ಮತ್ರ ಇರೋ ದುಡ್ಡೇ ನಮಗೋಸ್ಕರ ದುಡಿಯೋ ಥರ ಸಿಸ್ಟಮ್ಸ್ ಮಾಡ್ಕೋಬೇಕು. ಅದನ್ನೇ ಪ್ಯಾಸಿವ್ ಇನ್ಕಮ್ ಅಂತಾರಲ್ಲ, ಅದು. ಅದಕ್ಕೆ ಹೂಡಿಕೆಗಳು, ಸ್ವಂತ ಬಿಸ್ನೆಸ್ ಎಲ್ಲಾ ದಾರಿಗಳು.
ಆದರೆ ಈ ದಾರಿಲಿ ಹೋಗಕ್ಕೆ ಹಣಕಾಸಿನ ಹರಿವು ಬೇಕೇ ಬೇಕು. ನಮ್ಮ ಸ್ಕೂಲ್ ಎಜುಕೇಷನ್ನಲ್ಲಿ ಈ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೆಚ್ಚೇನೋ ಹೇಳ್ಕೊಡಲ್ಲ ಅನ್ನೋದನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಇದು ನಿಜಕ್ಕೂ ತುಂಬಾ ಮುಖ್ಯವಾದ ಪಾಯಿಂಟ್. ಹಣಕಾಸು ಶಿಕ್ಷಣ ಅಂದ್ರೆ ಬರೀ ಅಕೌಂಟಿಂಗ್ ಕಲಿಯೋದಲ್ಲ.
ಆದಾಯ, ಖರ್ಚು, ಇನ್ವೆಸ್ಟ್ಮೆಂಟ್ಸ್, ಸಾಲ ಇವೆಲ್ಲ ಹೇಗ್ ಕೆಲಸ ಮಾಡುತ್ತೆ, ಮಾರ್ಕೆಟ್ ಹೇಗೆ ವರ್ತಿಸುತ್ತೆ, ಈ ತಿಳುವಳಿಕೆ ಬೇಕು. ಇದಿಲ್ಲ ಅಂದ್ರೆ ಎಷ್ಟೇ ದುಡಿದ್ರೂ ಆರ್ಥಿಕ ಸ್ವಾತಂತ್ರ್ಯ ಅನ್ನೋದು ಸ್ವಲ್ಪ ಕಷ್ಟನೇ.
ಸರಿ, ಈ ದಾರಿಲ್ ಹೋಗುವಾಗ ನಮ್ಗೆ ಎರಡು ದೊಡ್ಡ ಅಡೆತಡೆಗಳಿರುತ್ತವಂತೆ. ಒಂದು, ದುಡ್ಡು ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭಯ. ಇನ್ನೊಂದು, ಬೇಗ ಶ್ರೀಮಂತರಾಗ್ಬೇಕು ಅನ್ನೋ ಲೋಭ ಅಥವಾ ಆಸೆ.
ಹೌದು ಹೌದು. ಈ ಎರಡೂ ಎಮೋಷನ್ಸ್ ಇದೆಯಲ್ಲ, ಇವು ನಮ್ಮನ್ನ ಸರಿಯಾದ ಆರ್ಥಿಕ ನಿರ್ಧಾರ ತಗೊಳಕ್ಕೆ ಬಿಡಲ್ಲ. ಭಯ ಇದ್ರೆ ಒಳ್ಳೆ ಅವಕಾಶಗಳನ್ನ ಮಿಸ್ ಮಾಡ್ಕೋಬಹುದು. ಅದೇ ಲೋಭ ಜಾಸ್ತಿ ಆದ್ರೆ ಅವಸರದಲ್ಲಿ ತಪ್ಪು ನಿರ್ಧಾರ ತಗೊಂಡು ಕೈ ಸುಟ್ಕೋಬಹುದು. ಸೊ ಈ ಭಾವನೆಗಳನ್ನ ಗುರ್ತಿಸಿ ಕಂಟ್ರೋಲ್ ಮಾಡ್ಕೊಂಡು ಲಾಂಗ್ ಟರ್ಮ್ಗೋಸ್ಕರ ಯೋಚನೆ ಮಾಡೋದು ಅದು ಮುಖ್ಯ. ತಾಳ್ಮೆ ಬೇಕು ಇಲ್ಲಿ.
ಇನ್ನೊಂದು ಇಂಟ್ರೆಸ್ಟಿಂಗ್ ಮಾತು ಕೇಳಿದೆ. ಬರೀ ಸಂಬಳಕ್ಕಾಗಿ ಕೆಲಸ ಮಾಡಬೇಡಿ, ಕಲಿಯೋದಿಕ್ಕಂತ ಕೆಲಸ ಮಾಡಿ. ಅಂದ್ರೆ ಸ್ಕಿಲ್ಸ್ ಡೆವಲಪ್ಮೆಂಟ್ಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು.
ಖಂಡಿತವಾಗ್ಲೂ. ಅದರಲ್ಲೂ ಕೆರಿಯರ್ನ ಶುರುವಿನಲ್ಲಿ sales, communication, business management, investing ಈ ಥರದ ಸ್ಕಿಲ್ಸ್ ಕಲಿಯೋ ಅವಕಾಶ ಇದ್ರೆ ಸಂಬಳ ಸ್ವಲ್ಪ ಕಮ್ಮಿ ಇದ್ರೆ ಪರವಾಗಿಲ್ಲ ಅಂತ. ಯಾಕಂದ್ರೆ ಆ ಸ್ಕಿಲ್ಸ್ಗಳೇ ಮುಂದೆ ದೊಡ್ಡ ಆಸ್ತಿ ಆಗುತ್ತೆ.
ಹೌದು. ಕೊನೆಗೆ ಪ್ಯಾಸಿವ್ ಇನ್ಕಮ್ ಅಥವಾ ಸ್ವತಂತ್ರ ಆದಾಯಕ್ಕೆ ಕೆಲವು ದಾರಿಗಳನ್ನ ಹೇಳಿದ್ದಾರೆ. ರಿಯಲ್ ಎಸ್ಟೇಟ್, ಸ್ಟಾಕ್ ಮಾರ್ಕೆಟ್, ಸ್ವಂತ ಬಿಸ್ನೆಸ್, ಆಮೇಲೆ ನಮ್ಮ ಬೌದ್ಧಿಕ ಆಸ್ತಿ ಅಂದ್ರೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿಯಿಂದ ಬರೋ ರಾಯಲ್ಟಿ ಇತ್ಯಾದಿ.
ಹೌದು. ಇವೆಲ್ಲ ಹಣ ನಮ್ಗಾಗಿ ದುಡಿಯೋಮಂತೆ ಮಾಡೋ ಐಡಿಯಾನ ನಿಜ ಜೀವನದಲ್ಲಿ ತರೋಕೆ ಇರೋ ಕೆಲವು ಉದಾಹರಣೆಗಳು ಅಷ್ಟೆ. ಆದ್ರೆ ಒಂದ್ ವಿಷಯ, ಪ್ರತಿಯೊಂದಕ್ಕೂ ಅದರದೇ ಆದ ಜ್ಞಾನ ಬೇಕು, ರಿಸರ್ಚ್ ಮಾಡ್ಬೇಕು, ಮತ್ತೆ ತಾಳ್ಮೆನೂ ಇರ್ಬೇಕು.
ಒಟ್ಟಾರೆಯಾಗಿ ಇವತ್ತಿನ ನಮ್ಮ ಚರ್ಚೆಯಿಂದ ನಮಗೆ ಗೊತ್ತಾಗೋ ಮುಖ್ಯ ವಿಷಯ ಅಂದ್ರೆ ದುಡ್ಡಿನ ಬಗ್ಗೆ ನಮ್ಮ ಆಲೋಚನೆಗಳನ್ನ ಬದಲಾಯಿಸ್ಕೋಬೇಕು, ಆಸ್ತಿ ಗಳಿಸೋದ್ರ ಕಡೆ ಗಮನ ಕೊಡಬೇಕು, ಮತ್ತೆ ನಿರಂತರವಾಗಿ ಹಣಕಾಸಿನ ಬಗ್ಗೆ ಕಲಿತಾ ಇರಬೇಕು. ಇದೇ ಆರ್ಥಿಕ ಯಶಸ್ಸಿಗೆ ದಾರಿ.
ಹೌದು, ಸರಿಯಾಗಿ ಹೇಳಿದ್ರಿ. ಈ ಎಲ್ಲ ಯೋಚನೆಗಳ ಹಿನ್ನೆಲೆಯಲ್ಲಿ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆ ಬಿಟ್ಟೋಣ ಅನ್ಸುತ್ತೆ. ಈಗ ನಾವು ಆಸ್ತಿ ಅಂತ ಏನನ್ನ ಅನ್ಕೊಂಡಿದೀವಿ, ಬಾಧ್ಯತೆ ಅಂತ ಏನನ್ನ ಅನ್ಕೊಂಡಿದೀವಿ, ಅದ್ರ ಬಗ್ಗೆ ನಮ್ಮ ದೃಷ್ಟಿಕೋನವನ್ನ ಸ್ವಲ್ಪ, ಒಂದೇ ಒಂದ್ ಸ್ವಲ್ಪ ಬದಲಾಯಿಸ್ಕೊಂಡ್ರೆ ನಮ್ಮ ಮುಂದಿನ ಆರ್ಥಿಕ ನಿರ್ಧಾರಗಳು ಹೇಗೆ ಬದಲಾಗ್ಬೋದು, ಇದನ್ನ ಸ್ವಲ್ಪ ಯೋಚನೆ ಮಾಡೋಣ.